ಈ ಸ್ವಾಗತ ನಮ್ಮ ಸಂಸ್ಕೃತಿ ಚಾನೆಲ್ಗೆ. ಇವತ್ತೇನು ಹೇಳ್ತಾ ಇದೆ ಅಂದರೆ, ನಾಳೆ ಮಹಾಲಯ ಅಮಾವಾಸ್ಯೆ. ಯಾರಿಗೆಲ್ಲ ಶ್ರಾದ್ದ ಮತ್ತು ಪಕ್ಷಗಳು ಮಾಡಲಿಕ್ಕೆ ಆಗಿಲ್ಲ ಅಂಥವರು ಏನು ಮಾಡಬೇಕಂದ್ರೆ, ಈ ಅಮಾವಾಸ್ಯೆ ದಿವಸ ಒಂದು ಮುಷ್ಟಿ ಅಕ್ಕಿನ ಒಂದು ಪ್ಲೇಟ್ನಲ್ಲಿ ಇಟ್ಟು ಮನೆ ಹೊರ ಬಾಗಿಲಿಗೆ ಮುಖ್ಯ ದ್ವಾರದ ಮುಂದ್ಗಡೆ ಇಡಬೇಕು. ಕರ್ಪೂರನ ಇಟ್ಟು ಹಚ್ಚಬೇಕು. ಕರ್ಪೂರವನ್ನು ಪ್ರಜ್ವಲಿಸಿ ನಿಮ್ಮ ಏನು ಪೂರ್ವಜರಕರ ಎಲ್ಲರ ಹೆಸರುಗಳನ್ನು ತಗೊಂಡು ಅವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹಚ್ಚಿಡಬೇಕು. ಎಲ್ಲರೂ ಮಲ್ಕೊಂಡ್ಮೇಲೆ ಒಳಗಡೆ ಇದ್ದಾಗ ನೀವು ಹಚ್ಚಿ ಒಳಗಡೆ ಹೋಗಿಬಿಡಬೇಕು. ಮರುದಿನ ಅವನ್ನು ತಗೊಂಡು ಗಿಡಗಳ ಕೆಳಗಡೆ ಹಾಕಬೇಕು. ಯಾವುದಾದ್ರೂ ಮರದ ಕೆಳಗಡೆ ಹಾಕಿದರೆ ಯಾವುದಾದ್ರೂ ಪಕ್ಷಿಗಳು ತಿಂದರೆ ಒಳ್ಳೆಯದು. ಥರ ಮಾಡಿ ನಿಮ್ಮ ಹಿರಿಯರ ಆಶೀರ್ವಾದನ ಪಡ್ಕೊಳ್ಳಿ. ಈ ಥರ ಮಾಡಿ ನೋಡಿ. ಮಾಡೋಕ್ಕೆ ಆಗಿಲ್ಲ ಅಂದರೆ ಈ ಪಕ್ಷ ಮಾಸದಲ್ಲಿ ಎಲ್ಲರೂ ಮಾಡ್ತಾರೆ. ಕೆಲವೊಂದು ಕಾರಣಾಂತರಗಳಿಂದ ಮಾಡಲು ಆಗದಿರುವವರು ಈ ಥರ ಮಾಡ್ಕೊಳ್ಳಿ. ನಾಳೆ ಕೊನೆಯದಾಗಿ ಅಮಾವಾಸ್ಯೆಗೆ ಮಾಡಲಿಕ್ಕೆ ಯಾರಿಗಾಗಿಲ್ಲ ಅಂಥವರು ನಾಳೆ ಮಾಡೇ ಮಾಡ್ತಾರೆ. ನಾಳೆನೂ ಮಾಡೋಕ್ಕೆ ಆಗಿಲ್ಲ ಅಂದರೆ ರಾತ್ರಿ ಈ ಥರ ಮಾಡಿ ಮರದ ಕೆಳಗೆ ಹಾಕಿ ಪಕ್ಷಿಗಳು ತಿಂತಾರೆ. ನೋಡಿದ್ರೆಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ತುಂಬ ಜನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಅಮಾವಾಸ್ಯೆ ವರ್ಷಿಗೊಮ್ಮೆ ಬರೋದ್ರಿಂದ ಮಾಡಿ ನೋಡಿ ಈ ಥರ.